ಸ್ಥಳದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಇದ್ದಾರೆ ಸಂಪರ್ಕದಲ್ಲಿ. ಹರೀಶ್, ಏನಾಗ್ತಿದೆ? ಆ ಕಾರ್ಯಕರ್ತರ ಮೇಲೆ ಯಾಕಂತೆ ಹಲ್ಲೆ ಮಾಡಿದ್ದು?
ಶ್ವೇತಾ, ಇಲ್ಲಿ ಸಹ ನಿಜವಾಗ್ಲೂ ಸಾಕಷ್ಟು ಜನ ಮಾಂಸದ ಕುರಿತಾಗಿ ದೂರನ್ನ ಕೊಟ್ಟಂತವ್ರು, ಜೊತೆಗೆ ಒಂದಷ್ಟು ಜನ ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ಬಾಕ್ಸ್ಗಳನ್ನ ಓಪನ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸದ್ಯ ಸ್ಥಳದಲ್ಲಿ ಪಟ್ಟಿ ಬಿಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ವಾಗ್ವಾದಗಳು ನಡೀತು. ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ವಶಕ್ಕೆ ಪಡೆಯುವಂತ ಒಂದಕ್ಕೆ ಮುಂದಾಗ್ತಾರೆ. ಆದ್ರೆ ಆ ಆ ಸಂದರ್ಭದಲ್ಲಿ ಹಲ್ಲೆ ಮಾಡಿದ್ದಾರೆ ಅನ್ನುವಂತ ಆರೋಪ ನೀವು ನೋಡ್ತಾ ಇರ್ಬೋದು.
ಓಕೆ
ಇದೇ ವ್ಯಕ್ತಿಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಈಗ ನೋಡ್ತಾ ಇರ್ಬೋದು. ನಮ್ ಜೊತೆಗೆ ಅಂದ್ರೆ ಇವತ್ತು ಇಲ್ಲಿ ಸ್ಥಳೀಯರು ಕೂಡ ಸೇರಿದ್ದಾರೆ, ಅವರು ಸಹ ಮಾತಾಡ್ತಾರೆ. ಸರ್ ಹೇಳಿ, ನೀವು ಇದ ನೋಡ್ದಂತ ಸಂದರ್ಭದಲ್ಲಿ ಏನಿತ್ತು, ಏನಾಯ್ತು ಅಂತ?
ಸರ್, ಇಲ್ಲಿ ಲೋಡ್ ಬಂದು ಬೀಳ್ತಾ ಇದೆ. ಇಲ್ಲಿ ಬಾಕ್ಸ್ ಓಪನ್ ಮಾಡಿ ನೋಡಿದಾಗ ಆ ಬಾಕ್ಸ್ ಒಳಗಡೆ ಕುರಿ ಇರ್ಲಿಲ್ಲ, ನಾಯಿ ಇತ್ತು. ಕುರಿಗೆ ಇಷ್ಟುದ್ದ ಬಾಲ ಇರುತ್ತೆ, ಇಷ್ಟುದ್ದ ಬಾಲ ನಾಯಿ ಇತ್ತು. ಅದನ್ನ ಓಪನ್ ಮಾಡಿ ನೋಡಿದೀವಿ. ಅಬ್ದುಲ್ ರಜಾಕ್ ಅವರು ಈ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅದನ್ನ ಒಬ್ರು ಇನ್ಸ್ಪೆಕ್ಟರ್ ಬಂದು, ಫುಡ್ ಇನ್ಸ್ಪೆಕ್ಟರ್ ಬಂದು ನೋಡ್ತೀವಿ ಅಂದ್ರೆ ಅವ್ರಿಗೆ ಅಡ್ಡ ನಿಂತ್ಕೊಂಡಿದ್ದಾರೆ. ಇಲ್ಲಿರೋ ಪಬ್ಲಿಕ್ ಪಬ್ಲಿಕ್ಕಿಗೆ ಅವಾಚ್ಯ ಶಬ್ದಗಳನ್ನ ನಿಂದಿಸಿದ್ದಾರೆ, ಮೀಡಿಯಾಗೆ ಬೈದಿದ್ದಾರೆ ಬಾಯಿಗೆ ಬಂದಂಗೆ. ಇಲ್ಲಿ ನಾನು ಬಿಡೋದಿಲ್ಲ, ನಾನು ಇದನ್ನ, ಇದು ಎಲ್ಲ ನಂದೇ ಸಾಮಾನು, ನಂದೇ ಐಟಮ್ ಅಂತ. ಈ ತರದನ್ನ ನಾವು ಸಹಿಸೋದಿಲ್ಲ, ಖಂಡಿತವಾಗ್ಲೂ ಸಹಿಸೋದಿಲ್ಲ. ನ್ಯಾಯ ಎಲ್ರಿಗೂ ನ್ಯಾಯ. ಯಾಕೆ ಕರ್ನಾಟಕದಲ್ಲಿ ನಮ್ಮ ರೈತರು ಸಾಕುವಂತಹ ಕುರಿ ಮಾಂಸವನ್ನ ಕರ್ನಾಟಕದಲ್ಲಿ ಹೋಟೆಲ್ಗಳು ತಗೊಳ್ಳೋದಿಲ್ವಾ? ಯಾಕೆ ರಾಜಸ್ಥಾನದಿಂದ ಈ ಮಾಂಸವನ್ನ ತರಿಸ್ತಾ ಇದ್ದಾರೆ ಅಕ್ರಮವಾಗಿ? ಯಾಕೆ ತರಿಸ್ತಾ ಇದ್ದಾರೆ? ಅದ್ರ ಜೊತೆಗೆ ಒಂದು ಮಾಂಸವನ್ನ, ಒಂದು ಕೆಜಿ ಮಾಂಸವನ್ನ ಎಷ್ಟು ಗಂಟೆಗಳ ಕಾಲ ನಾವು ಇಟ್ಬಿಟ್ಟು ಅದನ್ನ ಮಾರ್ಬೋದು? ಎಷ್ಟು ಗಂಟೆಗಳ ಕಾಲ ಇಟ್ಬಿಟ್ಟು ನಾವು ತಿನ್ಬೋದು? ರಾಜಸ್ಥಾನದಿಂದ ಅದು ಬೆಂಗಳೂರಿಗೆ ಬರುತ್ತೆ ಅಂದ್ರೆ ಎಷ್ಟು ಎಷ್ಟು ಸಮಯ ಬೇಕು? ಅದು ಈ ಪರಿಸ್ಥಿತಿಲಿ ದುರ್ನಾತ ಬರ್ತಾ ಇದೆ ಇಡೀ ಏರಿಯಾ. ಇಲ್ಲಿ ಈ ತರ ಮಾಂಸವನ್ನು ಇಟ್ಟಿದ್ದಾರೆ. ಬಾಕ್ಸ್ ತೆಗೆದು ನೋಡಿದ್ರೆ ಅದ್ರೊಳಗಡೆ ನಾಯಿ ಸಿಗುತ್ತೆ, ನರಿ ಸಿಗುತ್ತೆ, ಇನ್ನೊಂದು ಸಿಗುತ್ತೆ ಅಂದ್ರೆ ಏನ್ರಿ ಅರ್ಥ? ಹಾಗಾದ್ರೆ ನಮ್ ಜನ ಏನ್ ತಿನ್ಬೇಕು? ನಮ್ ಜನ ಏನ್ ತಿನ್ಬೇಕು? ಅಮಾಯಕರು ಪಾಪ ಮನೇಲಿ ಕುತ್ಕೊಂಡು ಸಂಡೆನೋ ಮಂಡೆನೋ ಹೋಗಿ ತಂದ್ಬಿಟ್ಟು ತಿಂದ್ರೆ ಅದನ್ನ ನಾಯಿ ತಿನ್ಸ್ತಿರಲ್ರಿ ನೀವು. ಸ್ವಲ್ಪನೂ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಆ ಪ್ರವೀಣ್ ಅಂತ.
ಸರ್ ತಮ್ಮ ಹೆಸರು? ಶ್ವೇತಾ, ನನ್ ಜೊತೆಗೆ ಅಂದ್ರೆ ಈ ಮಾಂಸ ಬರ್ತಾ ಇದೆ ಅಂತೇಳಿ ಒಂದಷ್ಟು ಜನ ದೂರ್ ಕೊಟ್ಟಿರೋರು ಇದ್ದಾರೆ, ಅವ್ರನ್ನೂ ಮಾತಾಡ್ತಾ ಹೋಗ್ತೀನಿ. ಸರ್, ನಿಮ್ಗೆ ಯಾವಾಗ ಈ ವಿಚಾರ ಗೊತ್ತಾಯ್ತು, ಏನಂತ ದೂರ್ ಕೊಟ್ಟಿದ್ರಿ, ಎಲ್ಲೆಲ್ಲಿ ದೂರ್ ಕೊಟ್ಟಿದ್ದಾರೆ ಸರ್ ಇಲ್ಲಿವರೆಗೂ ಅಂತ?
ಸುಮಾರು ಎರಡೂವರೆ ತಿಂಗಳ ಹಿಂದೆ ನಾವು ಒಂದು ಹೋಟ್ಲಿಗೆ ಹೋಗ್ಬಿಟ್ಟು ರೆಸ್ಟೋರೆಂಟಲ್ಲಿ ತಿನ್ನುವಾಗ ನಮಗೆ ಅನುಮಾನ ಇತ್ತು, ಈ ಮಾಂಸವನ್ನು ತಿನ್ನಕ್ಕೆ ಸಾಧ್ಯವೇ ಇಲ್ಲ, ತಿನ್ನಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮಗೆ ಅನುಮಾನ ಇತ್ತು. ಆ ಅನುಮಾನದ ಮೇಲೆ ನಾವು ಇದ್ರ ಮೇಲೆ ಪ್ರಚಾರ ಮಾಡಿ ಅದ್ರದ್ದು ಹಿಂದೆ ಹೋಗಿ ಎಲ್ಲಿಂದ ತರ್ತಾ ಇದ್ದಾರೆ ಅಂತ ಹೋಗ್ಬಿಟ್ಟು ಅಲ್ಲಿವರೆಗೂ ಹೋಗ್ಬಿಟ್ಟು ನಾವು ವಿಡಿಯೋಗಳು ಮಾಡಿದ್ದೀವಿ.
ಹರೀಶ್ ಅವ್ರ ಹೆಸರೇನಂತ ಕೇಳಿ,
ಯಾರು ತರ್ತಿದ್ದಾರೆ, ಯಾರ್ಯಾರು ಕೊಡ್ತಿದ್ದಾರೆ, ಎಲ್ಲೆಲ್ಲಿ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಅವ್ರಿಗೆ ಯಾಕಂತೆ ಅನುಮಾನ ಬಂದಿದ್ಯಾಕಂತೆ?
ಸರ್ ತಮ್ಮ ಹೆಸರು ತಮ್ಮ ಹೆಸರು ಸರ್?
ನನ್ನ ಹೆಸರು ಹಿಲಾಲ್ ಅಹ್ಮದ್ ಅಂತ ಹೇಳ್ಬಿಟ್ಟು, ನಾನು ಬೆಂಗಳೂರದಲ್ಲಿರೋನೆ.
ಸರ್, ನಿಮ್ಗೆ ಅನುಮಾನ ಯಾವ ಯಾಕೆ ಬಂತು ಅಂತ?
ನನ್ಗೆ ಅನುಮಾನ ಬಂದಿರೋ ಕಾರಣ ಏನು ಅಂತ ಹೇಳಿದ್ರೆ, ಅದ್ರದ್ದು ಬಾಲಗಳು ಇಷ್ಟಿಷ್ಟು ಉದ್ದಗಳಿತ್ತು. ಆ ಬಾಲಗಳನ್ನ ನೋಡಿದ್ರೆ ಯಾರೇ ಇರಲಿ ಅನುಮಾನ ಪಟ್ಟೆ ಪಡ್ತಾರೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾವು ಕಂಪ್ಲೇಂಟ್ ಕೊಟ್ಟಿರೋದು ಡಿ ಕೆ ಸಾಹೇಬ್ರ ಮನೆಯಿಂದ ಲೆಟರ್ ಬರೆಸ್ಕೊಬಂದು ನಾವು B B M P health commissioner ಅವ್ರಿಗೆ ಲೆಟರ್ ಕೊಟ್ವಿ. ಅವ್ರ ಅಥಾರಿಟಿ ಸೈನ್ ಮಾಡಿಕೊಟ್ರೆ ಜಾಯಿಂಟ್ ಡೈರೆಕ್ಟ್ರು ರವಿ ಅಂತ ಹೆಸರು ಅವ್ರದ್ದು. ನಾವು ಕಂಪ್ಲೇಂಟ್ ನಮ್ಮ ಹತ್ರ ತಗೋಬಿಟ್ಟು ಅಬ್ದುಲ್ ರಜಾಕ್ ಅನ್ನೋ ವ್ಯಕ್ತಿನ ಕರೆಸ್ಬಿಟ್ಟು ಮಾತಾಡ್ಕೊಂಡು ಅವರಿಬ್ರು ಸೆಟಲ್ಮೆಂಟ್ ಮಾಡ್ಕೊಂಡು ತಿಂಗಳು ತಿಂಗಳು ಪ್ರತಿ ಒಂದು ಅಧಿಕಾರಿಗಳು ತಿಂಗಳು ತಿಂಗಳು ರೋಲ್ ಕಾಲ್ಗಳನ್ನ ತಗೊಳ್ ತಿಂತವ್ರೆ ಜನರಿಗೆ ಈ ಮಾಂಸವನ್ನು ತಿನ್ನಿಸಕ್ಕೆ.
ಅವ್ರದ್ದೇನ್ ಮಟನ್ ಸ್ಟಾಲ್ ಇದೆಯಂತ?
ಸರ್ ಹೇಳಿ, ನೀವ್ ಯಾವಾಗ ದೂರು ಕೊಟ್ಟಿದ್ದು
ನಾನು ಸುಮಾರು ಆರು ತಿಂಗಳಿಂದ ಇದಕ್ ಬಗ್ಗೆ ಮಟನ್ ಸ್ಟಾಲ್ ಇದೆ.
ಸರ್? ನಿಮ್ದು ಮಟನ್ ಸ್ಟಾಲ್ ಇದೆಯಾ?
ನಾವು ಕರ್ಬೂರು ನಾವು
ಓಕೆ, ನಿಮಗ್ ಸರ್ ಈಗ ನಿಮಗ್ ಗೊತ್ತಾಗುತ್ತೆ ಅದು ಮಟನ್ನ ನಾಯಿ ಮಟನ್ನ ಅಂತೇಳಿ.
ಹರೀಶ್, ಫಸ್ಟ್ ಅವ್ರ ಹೆಸರು ಕೇಳಿ, ಅವ್ರದ್ದು
ನಿಮಗ್ ನೋಡಿದಾಗ ಏನ್ ಅನ್ಸುತ್ತೆ ಸರ್?
ಈಗ ನನಗೆ ನೋಡ್ಸಕ್ಕೆ ಆ ಕುರಿ ಮಟನ್ ತರ ಕಾಣಿಸ್ತಾ ಇದೆ.
ಮಟನ್ ಸ್ಟಾಲ್ ಇದೆಯಾ ಎಲ್ಲಿದೆ ಅಂತ ಕೇಳಿ, ಅವ್ರಿಗೆ ಡೌಟ್ ಬಂದಿದ್ದು ಹೇಗೆ ಅಂತ ಕೇಳಿ.
ಅದಕ್ಕೆ ನಾನು ಡಾಕ್ಟರ್ಗೆ ಕಳಿಸಿದ್ದೀನಿ, ಅದು ಲ್ಯಾಬ್ಗೆ ಕಳಿಸ್ತೀನಿ ಟೆಸ್ಟ್ ಮಾಡಕ್ಕೆ.
ಸರ್ ಈಗ ನಿಮ್ದು ಎಲ್ಲಿ ಮಟನ್ ಸ್ಟಾಲ್ ಇರುವಂತದ್ದು?
ನಮ್ದು ಮಟನ್ ಸ್ಟಾಲ್ ಎರಡಿದೆ, ಒಂದು ಮೈಸೂರು ರೋಡ್ನಲ್ಲಿ ಇದೆ.
ತಮ್ಮ ಹೆಸರು ಸರ್?
ರಿಜ್ವಾನ್ ಖುರೇಶಿ.
ಓಕೆ, ನಿಮ್ಗೆ ಯಾವ ರೀತಿಯಾಗಿ ಫಸ್ಟ್ ಡೌಟ್ ಬಂತು ಅದನ್ನ ಹೇಳಿ
ನನಗೆ ಡೌಟ್ ಯಾವಾಗ ಬಂತು ಅಂದ್ರೆ, ಇವ್ರು ತಗೊಂಬಂದ್ಬಿಟ್ಟು ಐನೂರು ರೂಪಾಯಿ ಆರ್ನೂರು ರೂಪಾಯಿಗೆ ಮಾಂಸ ಮಾರ್ತಾ ಇದ್ದಾರೆ. ಎಲ್ಲ ಅಂಗಡಿನಲ್ಲಿ ಏಳ್ನೂರ ಐವತ್ತು ರೂಪಾಯಿ ಮಾಂಸ. ಈ ಯಾವ ಮಾಂಸಪ್ಪ ಇಷ್ಟು ಸಸ್ತ ಬೆಲೆ ಕೊಡ್ತಾ ಇರೋದು ಏನಿದೆ ಅಂದ್ಬಿಟ್ಟು ನಾನು ವಿಚಾರಿಸ್ ಮಾಡಿದ್ರೆ, ಈ ತಗೊಂಬರ್ತಾ ಇರೋದು ಮಾಂಸ ರಾಜಸ್ಥಾನಿಂದ. ರಾಜಸ್ಥಾನಲ್ಲಿ ನಾನ್ನೂರ ಐವತ್ತು ಐನೂರು ರೂಪಾಯಿ ಕೆ ಜಿ. ಅಲ್ಲಿಂದ ತಗೊಂಬಂದ್ಬಿಟ್ಟು ಇವ್ರು ಇಲ್ಲಿ ಮಾರ್ತಾ ಇದ್ದಾರೆ. ಅಲ್ಲಿಂದ ಬರ್ಬಿಟ್ಟು ಇಲ್ಲಿ ಮಾರಕ್ಕೆ ಕರೆಕ್ಟಾಗಿ ಐದ್ ದಿವಸ ಆಗತ್ತೆ. ಐದ್ ದಿವಸ ಹಳೆ ಮಾಂಸ ಹೆಂಗ್ ಮಾರ್ತಾರೆ, ಹೆಂಗ್ ಮಾರ್ತಾರೆ, ಜನಗಳಿಗೆ ಹೆಂಗ್ ತಿನ್ನಿಸ್ತಾರೆ ಈ ಮಾಂಸ?
ಹರೀಶ್ ಹರೀಶ್ ಇನ್ನೊಂದ್ಸಲ ಕೇಳಿ, ಅವ್ರ ಹೆಸರೇನು ಕೇಳಿ. ಇಮ್ರಾನ್ ಖುರೇಶಿ ಏನೋ ಹೇಳಿದ್ರು ಅವರು.
ಸರ್? ತಮ್ಮ ಹೆಸರು ಸರ್?
ರಿಜ್ವಾನ್ ರಿಜ್ವಾನ್ ಖುರೇಶಿ ನನ್ನ ಹೆಸರು. ನಾನು ಕಸಬ್ದಾರನೇ, ನಮ್ದು ವ್ಯಾಪಾರ ಇದೆ, ನಂದು ನಾವು ಮರಿ ತಗೊಂಡ್ಬರ್ತೀವಿ, ಕುಯ್ತೀವಿ, ಅಂಗಡಿನಲ್ಲಿ ವ್ಯಾಪಾರ ಮಾಡ್ತೀವಿ. ಈ ತರ ತಗೊಂಬಂದ್ರು ಯಾರಿಗೂ ಮೋಸ ಮಾಡಲ್ಲ.
ಸರ್ ಈಗ ಅದನ್ನ ನೋಡ್ತಾ ಇದ್ರೆ ನಾಯಿ ಮಾಂಸ ಅಂತೇಳಿ ಇಲ್ಲಿನ ಅಲ್ಲಿ ಜನ ಹೇಳ್ತಾ ಇರೋದು.
ಅದು ನಾನು ಕನ್ಫರ್ಮ್ ಹೇಳ್ತಾ ಇಲ್ಲ ಅದು ನಾಯಿ ಮಾಂಸ ಅಂದ್ಬಿಟ್ಟು. ಆ ಮಾಂಸಕ್ಕೆ ಡಾಕ್ಟರ್ಗೆ ನಾವು ಕರೆಸಿದ್ವಿ, ಬಿ ಬಿ ಎಂ ಪಿ ಅವ್ರಿಗೆ. ಅವ್ರು ಡಾಕ್ಟರ್ ತಗೊಂಡೋಗಿ ಟೆಸ್ಟ್ ಮಾಡಿನೇ ಹೇಳ್ಬೋದು. ಏನಕ್ಕಂದ್ರೆ ಒಂದ್ ಬಾಕ್ಸ್ ಇಲ್ಲ ಅಲ್ಲಿ, ಐವತ್ತು ಬಾಕ್ಸ್ ಇದೆ. ಒಂದ್ ಬಾಕ್ಸ್ ನಲ್ಲಿ ಹತ್ತತ್ತು ಮರಿ ಇದೆ. ಈ ತರ.
ಶ್ವೇತಾ, ಇದಿಷ್ಟು ಅವರು ದೂರುದಾರರ ಮಾತಾಗಿರುವಂತದ್ದು.
ಹರೀಶ್, ಇಲ್ಲಿಂದನೇ ಇದೇ ಬಾಕ್ಸ್ ಗಳನ್ನೇ ಅವ್ರು ತಗೊಂಡೋಗಿ ಮಟನ್ ಸ್ಟಾಲಿಗೆ ಇಡೋದಾ?
ಮತ್ತೊಂದ್ ಕಡೆ ನೋಡ್ತಾ ಇರ್ಬೋದು ಸಾಕಷ್ಟು ಜನ ಇಲ್ಲಿ ಜಮಾಯಿಸಿರುವಂತದ್ದು. ಶ್ವೇತಾ, ಇಲ್ಲಿಂದ ಮತ್ತೊಂದು ಗೋಡೌನ್ಗೆ ಹೋಗುತ್ತೆ. ನಮ್ ಜೊತೆಗೆ ಹಿಲಾಲ್ ಅವರು ಇದ್ದಾರೆ. ಅವರು ಯಾವ ರೀತಿಯಾಗಿ ಅಂದ್ರೆ ಆ ಆ ಒಂದು ಮಟನ್ ಎಲ್ಲಿಗೆ ಬರುತ್ತೆ, ಎಲ್ಲಿಂದ ಯಾವ ರೀತಿಯಾಗಿ ಬರುತ್ತೆ ಎಲ್ಲವನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಿಲಾಲ್ ಅವರೇ, ನೀವು ಈ ಒಂದು ಮಟನ್ ಎಲ್ಲಿಂದ ಬರುತ್ತೆ, ಯಾವ ರೀತಿ ಪ್ಯಾಕ್ ಆಗುತ್ತೆ, ಎಲ್ಲಾ ಡೀಟೇಲು ನಿಮ್ಗೆ ಗೊತ್ತು. ಅದ್ರ ಬಗ್ಗೆ ಏನಾದ್ರು ಎಕ್ಸ್ಪ್ಲೈನ್ ಮಾಡ್ಬೋದಾ ಅಂತ?
ಮಾಡ್ತೀನಿ ಸರ್. ಆ್ಯಕ್ಚುಲಿ ಇದು ಏನಂತ ಹೇಳಿದ್ರೆ, ಇವತ್ತು ಶುಕ್ರವಾರದ ದಿನ ಮಾಲ್ ಬಂದು ಇಲ್ಲಿ ಇಳಿದಿರೋದು ನಮ್ಮ ಕಣ್ಣೆದುರುಗಡೆ. ಆದರೆ ಆ ಮಾಲು ಲೋಡ್ ಆಗೋಕ್ಕೆ ಬುಧವಾರದ ದಿನ ಲೋಡ್ ಮಾಡಬೇಕು. ಲೋಡ್ ಮಾಡಬೇಕು ಬುಧವಾರದ ದಿನ ಅಂತ ಹೇಳಿದ್ರೆ ಮಂಗಳವಾರದ ದಿನ ಕುಯ್ದು ತಗೊಂಡು ಪ್ಯಾಕ್ ಮಾಡಿ ಎತ್ಕೊಬಂದು ನಾನ್ನೂರು ಕಿಲೋಮೀಟರ್ ದೂರದಿಂದ ಬೈ ರೋಡ್ ತಗೊಬಂದು ರೈಲ್ವೆ ಸ್ಟೇಷನ್ಗಳಿಗೆ ಕೊಡ್ತಾರೆ. ಇವರು ಸ್ಲ್ಯಾಟರ್ ಮಾಡೋದು ಊರು ನಾನೂರು ಕಿಲೋಮೀಟರ್ ದೂರ ಇರೋದು. ಡಾಕ್ಟರ್ ಸರ್ಟಿಫಿಕೇಟ್ ತಗೋತಾರೆ. ಜೈಪುರದಲ್ಲಿ ಡಾಕ್ಟರ್ ಎಕ್ಬಾಲ್ ಅಂತ ಒಬ್ರು ಇದ್ದಾರೆ, ಅವ್ರ ಹತ್ರ ಡಾಕ್ಟರ್ ಸರ್ಟಿಫಿಕೇಟ್ ತಗೋಬಿಡ್ತಾರೆ. ಏನಂತ ಹೇಳ್ಬಿಟ್ಟು ನಾವು ಇದು ಸ್ಲ್ಯಾಟರ್ ಮಾಡಿದೀವಿ, ನಾವ್ ಇಲ್ಲಿಂದ ಕಳಿಸ್ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಪರ್ಮಿಷನ್ ಬೇಕು ಅಂತ ಹೇಳ್ಬಿಟ್ಟು ಆ ಸ್ಲಿಪ್ ಅನ್ನ ತಗೊಬಂದ್ಬಿಟ್ಟು ಆ ಸ್ಲಿಪ್ ಮಾಧ್ಯಮದಿಂದ ರೈಲ್ವೆಗೆ ಕೊಟ್ಟು ಪ್ಯಾಕ್ ಮಾಡಿ ಬೆಂಗಳೂರು ಕಳಿಸ್ತಾರೆ.
ಓಕೆ,
ಇವತ್ತು ಬಂದು already forty eight hours travel ಮಾಡಿ ಈ ಐಟಮ್ ಅನ್ನ ಇಲ್ಲಿಗೆ ಬಂದಿದೆ.
ಇಲ್ಲಿಗೆ ಬಂದಿದ್ದು ಎಲ್ಲಿಗೆ ಹೋಗುತ್ತಂತೆ ಹರೀಶ್? ಇಲ್ಲಿಗೆ ಬಂದಿದ್ ಮಾಂಸ ಎಲ್ಲಿಗೆ ಹೋಗುತ್ತೆ?
ಈ ಐಟಮು ಇವತ್ತು ಗೋಡನ್ಗಳಿಗೆ ಹಾಕಿ ನಾಳೆ ಎತ್ಕೊಂಡು ಹೋಗಿ ಅಂಗಡಿಗಳಿಗೆ ಕೊಟ್ಟು, ಅದೇ ರೆಸ್ಟೋರೆಂಟ್ಗಳಿಗೆ ಕೊಟ್ಟು.
ಇಲ್ಲ ಇಲ್ಲ ಅವ್ರೆ, ಇಲ್ಲಿಂದ ನೇರವಾಗಿ ರೈಲ್ವೆ ಸ್ಟೇಷನ್ ಬರುತ್ತೆ. ಇಲ್ಲಿಂದ ಇದನ್ನ ಯಾರು ತಗೊಂಡೋಗ್ತಾರೆ, ಏನ್ ಮುಖಾಂತರ ತಗೊಂಡೋಗ್ತಾರೆ, ಎಲ್ಲಿಗೆ ಹೋಗುತ್ತೆ ಇದು ಫಸ್ಟ್ ಅಂತ?
ಇಲ್ಲಿ ಒಬ್ಬ ಒಬ್ರು ಏಜೆಂಟ್ ಇದ್ದಾರೆ, ಮನ್ಸೂರ್ ಅನ್ನೋ ವ್ಯಕ್ತಿ ಇದ್ದಾರೆ. ಅವರು ಏಜೆಂಟು ಎತ್ಕೊಂಡು ಹೋಗು ಅವ್ರವ್ರ ವಸ್ತು ಅವ್ರವ್ರಿಗೆ ಗೋಡನ್ಗಳಿಗೆ ತಲುಪಿಸೋ ಅವ್ರದ್ದು ಇದಿರೋ ಡ್ಯೂಟಿ ಇರೋದು. ಒಂದ್ ಗೋಡನ್ಗಳಿಗೆ
ಅಂದ್ರೆ ಇಲ್ಲಿಂದ ನೇರವಾಗಿ ಗೋಡೌನ್ಗಳಿಗೆ ಹೋಗುತ್ತೆ, ಅಲ್ಲಿಂದ ಕಟ್ ಮಾಡಿ ಅದನ್ನ ಪಾರ್ಸಲ್ ಮಾಡ್ಲಾಗುತ್ತಾ
ಇಲ್ಲಿಂದ ಎತ್ಕೊಂಡು ಗೋಡನ್ಗಳಿಗೆ ಬಾಕ್ಸ್ ಇಳಿಸ್ತಾರೆ. ಅಲ್ಲಿ ಏನ್ ಮಾಡ್ತಾರೆ, ಕೆಟ್ಟೋಗಿದ್ರೆ ವೆನಿಗರ್ ಅಲ್ಲಿ ತೊಳೆದು ಕಟ್ ಮಾಡಿ ಪೀಸ್ಗಳನ್ನು ಮಾಡಿ ಎತ್ಕೊಂಡೋಗಿ ಫ್ರೋಸನ್ ಗಾಡಿಗಳಲ್ಲಿ ಡೀಸೆಂಟ್ ವೇ ಇಂದ ಎತ್ಕೊಂಡು ಹೋಗ್ಬಿಟ್ಟು ರೆಸ್ಟೋರೆಂಟ್ ಕೊಟ್ಬಿಡ್ತಾರೆ. ಅದು ನಮ್ಮ ಹತ್ರ ಸಬೂತ್ ಆಧಾರಗಳಿದೆ.
ಸರ್? ಯಾವ ನಿಮ್ಗೇನಾದ್ರೂ ಮಾಹಿತಿ ಇದೆಯಾ ಯಾವ್ಯಾವ ರೆಸ್ಟೋರೆಂಟ್ಗಳಿಗೆ ಹೋಗುತ್ತೆ ಇದು ಅಂತೇಳಿ?
ಪ್ರತಿ ಒಂದು ರೆಸ್ಟೋರೆಂಟಲ್ಲೂ ಬೆಂಗಳೂರದಲ್ಲಿರೋ ಬೆಂಗಳೂರು ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿರೋ ಹೋಟ್ಲ್ಗಳಲ್ಲಿ ಏಯ್ಟಿ ಪರ್ಸೆಂಟ್ ರೆಸ್ಟೋರೆಂಟ್ಗಳಿಗೆ ಇದೇ ಮಾಂಸ ಕಳಿಸ್ತಾ ಇರೋದು.
ಓ
ಯಾಕೆ ಸರ್? ಅಂದ್ರೆ ಇಲ್ಲಿ ಮಟನ್ ಸಿಗ್ತಾ ಇಲ್ಲ ಅಂತನಾ, ಅಲ್ಲಿಂದ ಈ ಒಂದು ಅಂದ್ರೆ ಕಡಿಮೆ ರೇಟ್ಗೆ ಈ ನಾಯಿ ಮಾಂಸ ಸಿಗುತ್ತೆ ಅಂತನಾ
ಸರ್? ನಮಗೆ ಅನುಮಾನ ಬಂದಿರೋ ಕಾರಣನೇ ಏನು ಅಂತ ಹೇಳಿದ್ರೆ, ಇಲ್ಲಿ ಬೆಂಗಳೂರಲ್ಲಿ ಮಟನ್ ಮಾರಾಟ ಮಾಡ್ತೀರಾ ಬೆಲೆ ಎಂಟುನೂರು ರೂಪಾಯಿ, ಆರ್ನೂರ ಎಂಬತ್ತು, ಏಳ್ನೂರ ಎಂಬತ್ತು ರೂಪಾಯಿ ಒಂದು ಕೆ ಜಿ ಮಾರಾಟ ಮಾಡ್ತಾ ಇದ್ದಾರೆ ಸರ್. ಇವರು ಎತ್ಕೊಂಡು ಹೋಗ್ಬಿಟ್ಟು ರೆಸ್ಟೋರೆಂಟ್ಗಳಿಗೆ ಆರ್ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ ಸರ್. ಅಷ್ಟೊಂದು ಕಮ್ಮಿ ಬೆಲೆ ಕೊಡ್ತಿದ್ದೀನಿ ನಾನೇ, ಆರ್ನೂರು ರೂಪಾಯಿ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ ನನಗೆ ಐನೂರು ರೂಪಾಯಿಗೆ ಸಿಗಿದ್ರೆ ಅಲ್ವಾ ನಾನು ಆರ್ನೂರು ರೂಪಾಯಿ ಕೊಡೋದು. ಐನೂರು ರೂಪಾಯಿಗೆ ಯಾವ ದೇಶನಾಗ ಮಾಂಸ ಸಿಗ್ತೈತೆ? ಅದು ಮಟನ್ ಮಾಂಸ ಅಂತ ಹೇಳಕ್ಕೆ ಏನ್ ಆಧಾರ ಐತೆ? ಐನೂರು ರೂಪಾಯಿಗೆ ಸಿಗೋದು ನಮಗೂ ಹೇಳಿ, ಜನರಿಗೆಲ್ರಿಗೂ ಹೇಳಿ, ಜನರು ಎಲ್ಲೂ ತಗೊಬಂದು ತಿನ್ನಿಸ್ತಾರೆ.
ಸರ್? ಈ ಈ ಎಷ್ಟು ವರ್ಷದಿಂದ ಈ ರೀತಿಯಾಗಿ ಆಗ್ತಾ ಇದೆ ಸರ್? ಅಂದ್ರೆ ಈ ಬಗ್ಗೆ ಆಹಾರ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಇಲ್ವಾ ಅಂತ
ಎಲ್ರಿಗೂ ಗಮನ ಇದೆ ಸರ್, ಎಲ್ರಿಗೂ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಮಾಹಿತಿ ಇದೆ, ತಿಳುವಳಿಕೆ ಇದೆ. ಹನ್ನೆರಡು ವರ್ಷದಿಂದ ಈ ದಂಧೆಯನ್ನು ಮಾಡುತ್ತಾ ಇದ್ದಾರೆ. ಆದ್ರೆ ಎಲ್ರಿಗೂ ತಿಂಗಳು ತಿಂಗಳು ಖರ್ಚು ಮಾಮೂಲು ಎಲ್ರಿಗೂ ಕೊಟ್ಬಿಟ್ಟು ಈ ದಂಧೆ ಮಾಡಿಸ್ತಾ ಇರೋದು. ಇವತ್ತೇ ನೋಡ್ಕೊಳ್ಳಿ ಸರ್, ಇವರು ರೆಗ್ಯುಲರಿ ಇದು ಸಿ ಆರ್ ಪಿ ಎಫ್ ಕಾನೂನು ಲಾ ಏನಿರೋದು ಅಂತ ಹೇಳಿದ್ರೆ, ಯಾವುದೇ ಒಂದು ಗೂಡ್ಸ್ ಬರಲಿ ಫ್ರಂಟ್ ಗೇಟ್ ಇಂದ ತಗೋಬರೋ ಕಾನೂನು ಇರೋದು. ಇವತ್ತು suvarna news ಮುಂದೆ ಬಂದು ಮಾತಾಡಿದ ತಕ್ಷಣ ಅವ್ರಿಗೆ ಗೊತ್ತಾಗಿ ಮಾಹಿತಿ ಸಿಕ್ಕಿ ಅವ್ರು ಎಲ್ಲ ಪ್ರತಿ ಒಂದು ಐ ಕನ್ಸೈನ್ಮೆಂಟು ಬ್ಯಾಕ್ ಗೇಟಿಗೆ ತಗೊಬಂದು ರೋಡ್ ಮೇಲೆ ಹಾಕೊಂಡು ನಿಂತ್ಕೊಂಡಿರೋದು. ಅವರು ನಿಜವಾದ ವ್ಯಾಪಾರಿಗಳು ವಸ್ತುಗಳು ಇರ್ತಿದ್ರೆ ಅವ್ರು ಮುಂದೆಯಿಂದಾನೇ ತರ್ತಿದ್ರು, ಯಾಕೆ ಕಳ್ತನತನದಿಂದ ಹಿಂದೆಯಿಂದ ತರಕ್ ಹೋದ್ರು?
ಸರ್?
ಈ
ನೀವು ನೀವು ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಏನ್ ಅನಿಸ್ತಾ ಇದೆ ಸರ್? ಅದು ನಾಯಿ ಮಟನ ಅಥವಾ ನಿಜವಾಗ್ಲೂ ಮಾಂಸನ, ಕುರಿ ಮಾಂಸನ?
ಸರ್, ನೋಡಕ್ಕೆ ಎಲ್ಲ ಮಾಂಸನು ಕಟ್ಟಾದ್ಮೇಲೆ ಯಾರು ಹೇಳಕ್ಕಾಗಲ್ಲ. ಲ್ಯಾಬ್ ರಿಪೋರ್ಟ್ ಬರೋವರೆಗೂ ಯಾರ ಕೈಯಲ್ಲೂ ಹೇಳಕ್ಕಾಗಲ್ಲ ಯಾವ ಮಾಂಸ ಅಂತ ಹೇಳ್ಬಿಟ್ಟು. ಹಂಗ್ ಗೊತ್ತಾಗಂಗಿರ್ತಿದ್ರೆ ರೆಸ್ಟೋರೆಂಟ್ಗಳವರೇ ಅಬ್ಜೆಕ್ಷನ್ ತಗೋಬಿಡ್ತಿದ್ರು ಇವ್ರ ಮೇಲೆ. ಕಟ್ಟಾದ್ಮೇಲೆ, ಸುಲ್ದಾದ್ಮೇಲೆ, ಚರ್ಮ ತೆಗೆದಾದ್ಮೇಲೆ ಯಾರ ಕೈಯಲ್ಲೂ ಹೇಳಕ್ಕಾಗಲ್ಲ. ಟುಡೇಸ್ ಟೆಕ್ನಾಲಜಿ ಸೋ ಫಾರ್ವರ್ಡೆಡ್, ಏನ್ ಮಾಡಿದ್ರು ಕಂಡು ಹಿಡ್ಕೊಬಿಡ್ತಾರೆ. ಅದು ಎತ್ಕೊಂಡು ಹೋಗಿ ಕೊಟ್ರೆ ಇಮಿಡಿಯೇಟ್ಲಿ ಲ್ಯಾಬ್ ರಿಪೋರ್ಟ್ ಬರುತ್ತೆ, ಏನು ಎಂಥದ್ದು, ಯಾವಾಗ ಸ್ಲ್ಯಾಟ್ರ್ ಆಗಿರೋದು, ಅದು fit for consumption or not ಅಂತಾನೂ ರಿಪೋರ್ಟ್ ಬರುತ್ತೆ.
ಹರೀಶ್, ಅಲ್ಲಿ ಒಬ್ರು ಮಟನ್ ವ್ಯಾಪಾರಿ ಇದ್ರಲ್ಲ, ನೀವು ಮಾತಾಡ್ಸಿದ್ರಲ್ಲ, ಒಂದ್ಸಲ ಅವ್ರನ್ನ ಕೇಳಿ. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗತ್ತೆ ಅದು ಕುರಿನಾ ನಾಯಿನಾ ಅಂತ. ಬಾಲ ನೋಡಿದ್ರೆ ಆ ಅಬ್ದುಲ್ ರಜಾಕ್ ಏನ್ ತೋರಿಸ್ತಿದ್ರಲ್ಲ ಬಾಲನ, ಅವ್ರಿಗೆ ಕೇಳಿ ಒಂದ್ಸಲ.
ಸರ್, ನೀವು ನಿಮ್ಮದೇ ಆದಂತ ಮಟನ್ ಸ್ಟಾಲ್ ಅನ್ನ ಇಟ್ಕೊಂಡಿದ್ದೀರಾ, ನಿಮ್ ನಿಮ್ಮದೇ ಆದಂತ ಮಟನ್, ನಿಮ್ಗೆ ನೋಡಿದ ತಕ್ಷಣನೇ ಗೊತ್ತಾಗತ್ತೆ ಇದು ಮಟನ್ನ ಅಥವಾ ಏನು ಅಂತೇಳಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಇಲ್ಲಿ ತನಕ ನೀವು ನೋಡ್ತೀರಾ ಅದು ಮಾಂಸನ?
ಏನಾಗಿದೆ ಅಂದ್ರೆ, ಅದ್ ಮರಿ ಕುಯ್ದು ಆಗ್ಲಿ ನಾಲ್ಕು ದಿವಸ ಆಗಿದೆ. ಆ ಮರಿ ಐಸ್ನಲ್ಲಿ ಆಗ್ಬಿಟ್ಟು ಅವರು ಇಲ್ಲಿ ಕಳ್ಸವ್ರೆ. ಅದಕ್ಕೆ ಗುರ್ತಿಡಕ್ ಆಗಲ್ಲ. ಅದಕ್ಕೆ ಏನಕ್ಕೆ ಗುರ್ತಿಡಕ್ ಆಗಲ್ಲ ಅಂದ್ರೆ, ಆ ಮರಿ ಬಂದ್ಬಿಟ್ಟು ನೀರಿನಲ್ಲಿ ಆಗ್ಬಿಟ್ಟು ಹೆಂಗ್ ಆಗ್ಬಿಟ್ಟಿದೆ ನೀವೇ ಹೋಗ್ಬಿಟ್ಟು ಅದು ಫಸ್ಟ್ ನೋಡಿ.
ಹರೀಶ್, ಅಲ್ಲಿ ಒಂದು ಬಾಕ್ಸ್ ಓಪನ್ ಮಾಡಿದ್ದಾರೆ ಆಯ್ತಾ, ಆ ಬಾಕ್ಸ್ ಅಲ್ಲಿ ಅದಿದೆ, ಅದು ಮಾಂಸ ಇದೆ. ಒಂದ್ಸಲ ಅಲ್ಲಿ ಕರ್ಕೊಂಡೋಗಿ ಅವ್ರನ್ನ ತೋರಿಸ್ಬೋದಾ?
ಆ ಕುರಿನೂ ಕಾಣಿಸ್ತಾ ಇಲ್ಲ, ಅದು ಏನಿದೆ ಅಂದ್ಬಿಟ್ಟು ಕಾಣಿಸ್ತಾ ಇಲ್ಲ, ಅದು ಬಿಲ್ಲಿಗೆ ಆಗ್ಬಿಟ್ಟಿದೆ ಎಲ್ಲ.
ಅವರ ಬಾಲನೇ ತೋರಿಸ್ಲಿ, ಯಾಕಂದ್ರೆ ಅಬ್ದುಲ್ ರಜಾಕ್ ಅವಾಗಿಂದ ಆ ಬಾಲನೇ ಹಿಡ್ಕೊಂಡಿದ್ರು.
ಸರ್, ನೀವು ಆ ಅಲ್ಲೊಂದು ಒಂದು ಬಾಕ್ಸ್ ಅನ್ನ ಓಪನ್ ಮಾಡಿದ್ದಾರೆ, ಆ ಬಾಕ್ಸ್ ಅನ್ನ ನೋಡಿ ನೀವು ಆ ಮಟನ್ ಯಾವ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡ್ಬೋದಾ ಒಂಚೂರು?
ಕರ್ಕೊಂಡೋಗಿ ಕರ್ಕೊಂಡೋಗಿ
ಶ್ವೇತಾ ಅವ್ರನ್ನ ನಾನು ನೇರವಾಗಿ ಆ ಒಂದು ಮಟನ್ ಓಪನ್ ಮಾಡಿರುವಂತಹ ಬಾಕ್ಸ್ ನ ಬಳಿ ಕರ್ಕೊಂಡು ಹೋಗ್ತೇನೆ. ಅವರ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವರು ಹೇಳ್ತಾರೆ ಏನಾಗಿದೆ, ಅದು ನಿಜವಾಗ್ಲೂ ಮಾಂಸನ, ನಿಜವಾಗ್ಲೂ ಏನದು ಅಂತೇಳಿ.
ಕರ್ಕೊಂಡೋಗಿ ಕರ್ಕೊಂಡೋಗಿ
ಶ್ವೇತಾ ನೋಡ್ತಾ ಇರ್ಬೋದು, ಇದು ಅವರು ಓಪನ್ ಮಾಡಿರುವಂತ ಬಾಕ್ಸ್. ಸರ್ ಸರ್ ಬನ್ನಿ ಸರ್, ಇದು ನಿಮ್ಮ, ಬನ್ನಿ ಸರ್, ಬನ್ನಿ ಸರ್, ಸರ್ ಬನ್ನಿ ಬನ್ನಿ. ಅಲ್ಲ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಇವರು ಇವರು ಮಟನ್ ವ್ಯಾಪಾರಿ, ಇವರು ತುಂಬಾ ವರ್ಷಗಳಿಂದ ಅವ್ರದೇ ಮಟನ್ ಸ್ಟಾಲ್ ಇಟ್ಕೊಂಡಿದ್ದಾರೆ. ಸರ್ ನೀವ್ ಹೇಳಿ, ಇದು ನೀವು ನೋಡ್ತಾ ಇರ್ಬೋದು ಈ ರೀತಿಯಾದಂತಹ ಬಾಲ ಕುರಿಗೆ ಬರುತ್ತಾ ಬರುತ್ತಾ
ಎತ್ತಿ ತೋರ್ಸೋದಕ್ಕೆ ಕೇಳಿ ಅವರಿಗೆ, ಕುರೇಶಿ ಅವರಿಗೆ ಎತ್ತಿ ತೋರ್ಸೋದಕ್ಕೆ ಕೇಳಿ
ಈ ತರ ಬಾಲ ಕುರಿಗೂನು ಬರುತ್ತೆ, ನಾಯಿಗೂನು ಬರುತ್ತೆ. ಹಾ, ಕೋನ್ ಕೋಲ್ರಿಂಗ್ ಕೋನ್ ಕೋಲ್ರಿಂಗ್ ಕೋನ್ ಕೋಲ್ರಿಂಗ್ ಕೋನ್ ಬೈ. ಈ ತರ ಮಟನ್ಗೆ ಕುರಿಗೂನು ಬರುತ್ತೆ ಬಾಲ, ನಾಯಿಗೂನು ಬರುತ್ತೆ. ಇದು ಇದು ಮಟನ್ ನೋಡಿ ಹೆಂಗಾಗ್ಬಿಟ್ಟಿದೆ ಅಂದ್ಬಿಟ್ಟು ಬಿಳ್ಳಿದಾಗ್ಬಿಟ್ಟಿದೆ. ನೀವು ಮರಿ ಇಲ್ಲಿ ಕುಯ್ದ್ರೆ ಈ ತರ ಬರೋದಿಲ್ಲ. ಇದಕ್ಕೂ ಲ್ಯಾಬ್ಗೆ ಹೋದ್ರೇನೆ ನಮ್ಗೆ ಪಕ್ಕಾ ರಿಪೋರ್ಟ್ ಸಿಗೋದು. ಅದೇನಿಲ್ಲ, ಇವತ್ತು ಕೊಟ್ರೆ ಎರಡು ದಿವಸನಲ್ಲಿ ರಿಪೋರ್ಟ್ ಕೊಡ್ತಾರೆ ಏನಿದೆ ಅಂದ್ಬಿಟ್ಟು.
ಒಂದ್ಸಲ, ಅದನ್ನ ಎತ್ತಿ ತೋರ್ಸೋದಕ್ಕೆ ಕೇಳಿ ಹರೀಶ್.
ಯಾವಾಗ ಕುಯ್ದಿರೋದು, ಎಷ್ಟು ದಿವಸ ಆಯ್ತು ಕುಯ್ದಿ, ಎಷ್ಟು ಅವರ್ ಆಗಿದೆ ಇದ್ಮೇಲೆ ಅಂದ್ಬಿಟ್ಟು ಎಲ್ಲ.
ಸರ್? ನೀವು ಅದನ್ನ ಎತ್ತಿ ತೋರಿಸ್ಬೋದಾ ಒಂದ್ಸಲಿ? ಶ್ವೇತಾ ನೋಡ್ಬೋದು, ನಾವು ತುಂಬಾ ಆ, ಏನು ನಾವು ಏನು ಬೆಂಗಳೂರಿಗರು ಮಟನ್ ಅನ್ನ ತಿಂತೇವೆ, ನೋಡ್ಬೋದು. ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಇದು ಕುರಿ ಮಾಂಸವೇ ಅಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಬಾಲ ನೋಡ್ತಾ ಇರ್ಬೋದು, ಉದ್ದ ಎಷ್ಟು
ಅಲ್ಲ, ಅವ್ರಿಗೆ ಎತ್ತಿ ನೋಡ್ತಿದಾರಲ್ಲ, ಅವ್ರಿಗೆ ಅನ್ನಿಸ್ತಿದ್ಯಾ ಅದು ಪಕ್ಕ ಕುರಿ ಮಾಂಸನೇ ಅಂತ?
ಸರ್, ನಿಮ್ಗೆ ಅನ್ನಿಸ್ತಿದ್ಯಾ ಇದು ಪಕ್ಕಾ ಕುರಿ ಮಾಂಸ ಅಂತೇಳಿ?
ಸರ್ ನಾವು ನಾವು ಹೆಂಗ್ ಬರುತ್ತೆ ಕುರಿನಾರು ಸರ್, ಅದು ಕುರಿನೋ ಇದು ಅನ್ನೋದು ಲ್ಯಾಬಲ್ಲಿ ಚೆಕ್ ಮಾಡಬೇಕು. ಯಾವುದೋ ಒಂದು ಬಾಕ್ಸ್ ತಗೊಂಡೋಗಲ್ಲ, ಎಂಟೈರ್ ತಗೊಂಡೋಗಿ ಚೆಕ್ ಮಾಡಬೇಕು. ಮತ್ತೆ ಇದು ತಿನ್ನೋಕೆ ಯೋಗ್ಯ ಇದೆಯಾ, ಇದನ್ನ ತಗೊಬರ್ತಾ ಇರೋದು ಕರೆಕ್ಟಾ, ಇದು ಲೀಗಲ್ಲ ಇಲ್ಲಿಗಲ್ಲ, ಸ್ಮಗ್ಲಿಂಗಾ ಕರೆಕ್ಟಾ, ಕರೆಕ್ಟಾಗಿ ಚೆಕ್ ಮಾಡಬೇಕು ಸರ್. ಇಲ್ಲಿಗಲ್ ಬಿಸ್ನೆಸ್ ಕುರಿ ಯಾಕೆ ಕರ್ನಾಟಕಕ್ಕೆ ಬರಬೇಕು? ಇಲ್ಲಿ ಮಟನ್ ಸಿಗಲ್ವಾ? ಇಲ್ಲೇ ಇಲ್ಲೇ ನಮ್ಮ ಎಮ್ಮೆ ಮೈದಾನ ಅಂತ ಇದೆಯಲ್ಲ ಸರ್, ಚಾಮರಾಜಪೇಟೆ ಮೈದಾನದಲ್ಲಿ ದಿನ ಬೆಳಿಗ್ಗೆ ಕುರಿ ಇಡ್ತಾರೆ. ಯಾಕೆ ರಾಜಸ್ಥಾನದಿಂದ ಬರುತ್ತೆ? ನಾನ್ನೂರು ರೂಪಾಯಿಗೆ ಮಟನ್ ಸಿಗೋದಕ್ಕೆ ಸಾಧ್ಯವಾ? ಇದೇ ಇದೇ ಅಬ್ದುಲ್ ರಜಾಕ್ ಇಲ್ಲಿಗೆ ಬರೋವರೆಗೂ ನಮಗೆ ಗೊತ್ತಿಲ್ಲ ಇವಂದು ಇದು ಅಂತ. ಈತ ಎಂಪೈರ್ ಹೋಟ್ಲಿಗೆ ಕೊಡ್ತಾನೆ, ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟ್ಲಿಗೆ ಈ ಮಾಂಸ ಕೊಡ್ತಾನೆ.
ಹರೀಶ್ ಹರೀಶ್ ಆ ವ್ಯಾಪಾರಿ ಹತ್ರನೇ ಕೇಳಿ, ವ್ಯಾಪಾರಿ ಹತ್ರ ಹತ್ರನೇ ಕೇಳಿ, ಇಲ್ಲಿ ಕುರಿ ಮಾಂಸ ಹಾಗಾದ್ರೆ ಬರ ಇದೆಯಂತ, ಶಾರ್ಟೇಜ್ ಇದೆಯಂತ, ಹೊರಗಡೆಯಿಂದ ಈ ತರ ಕಟ್ ಮಾಡಿ ತರಿಸ್ತಾರಲ್ಲ
ನಾನು ಎಂಪೈರ್ ಹೋಟ್ಲವರು ಇದನ್ನ ಫಸ್ಟ್ ಬಂದ್ ಮಾಡಿ. ಈ ನಾನೂರು ರೂಪಾಯಿಗೆ ಮಟನ್ ಹೆಂಗ್ ಬಂತು?
ಸರ್ ಇಲ್ಲಿ ಸರ್ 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 ಇಲ್ಲಿ ನೀವು ನೀವು ಇಲ್ಲಿ ನೀವು ತುಂಬಾ ವರ್ಷದಿಂದ ಕುರಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಕುರಿ ಮಾಂಸದ ವ್ಯಾಪಾರ ಮಾಡ್ತಾ ಇದ್ದೀರಾ.
ಇವರು.
ಇಲ್ಲಿ ಅಷ್ಟು ನಾನೂರು ರೂಪಾಯಿಗೆ ಮಟನ್ ಸಿಗುತ್ತೆ ಸಿಗುತ್ತೆ ಎಲ್ಲಾದ್ರೂ ಸಿಗುತ್ತಾ ಸರ್ ನಾಲ್ಕು ರೂಪಾಯಿಗೆ?
ಸಿಗಲ್ಲ, ಅಲ್ಲೇ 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 ಸಿಗೋದು, ರಾಜಸ್ಥಾನದಲ್ಲಿನೇ ಸಿಗೋದು.
ಹೆಂಗ್ ಸಿಗುತ್ತೆ?
ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿಗೆ ತಗೊಂಬಂದ್ಬಿಟ್ಟು ಇಲ್ಲಿ ಐನೂರ ಐವತ್ತಿಗೆ ಆರ್ನೂರಿಗೆ ಮಾರೋರು ಇದೇ ಇದೇ ಇಪ್ಪತ್ತು ವ್ಯಾಪಾರಿಗಳು ಇವರೇ ಕೊಡೋದು. ಬೇರೆ ನೀವು ಎಲ್ಲಿ ಹೋದ್ರೂ ಸಿಗೋಕ್ಕೆ ಚಾನ್ಸೇ ಇಲ್ಲ. ನೀವು ಯಾವ ಅಂಗಡಿಗೆ ಹೋದ್ರೂ ಏಳ್ನೂರ ಐವತ್ತು ರೂಪಾಯಿಂದ ಮಾಂಸ ನಿಮಗೆ ಕಮ್ಮಿ ಸಿಗೋದಿಲ್ಲ.
ಅಲ್ಲ, ಅಷ್ಟು ದೂರದಿಂದ ತರಿಸಿದ್ರು ಟ್ರಾನ್ಸ್ಪೋರ್ಟೇಶನ್ ಚಾರ್ಜೇ ಆಗುತ್ತಲ್ಲ.
ಇದೇ ಮಾಂಸ ಕಮ್ಮಿ ಬೆಲೆಗೆ ಸಿಗೋದು. ಈ ಮಾಂಸದಿಂದ ನಮ್ಮ ಜನ ಇಪ್ಪತ್ತು ಸಾವಿರ ಜನ ಇದ್ದಾರೆ ನಮ್ಮ ವ್ಯಾಪಾರಿಗಳು, ಅವ್ರಿಗೆಲ್ಲರಿಗೆ ತೊಂದರೆ ಆಗ್ತಾ ಇದೆ ಈ ವ್ಯಾಪಾರದಿಂದ.
ರಾಜಸ್ಥಾನಿಂದ ಅಂದ್ರೆ ನೀವು ಲೆಕ್ಕ ಹಾಕ್ಬೋದು ಎಷ್ಟು ಕಿಲೋಮೀಟರ್ ದೂರ ಇರುತ್ತೆ, ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಷ್ಟಾಗತ್ತೆ?
ಎರಡ್ ಸಾವಿರ ಐನೂರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಬಂದ್ಬಿಟ್ಟು ಎರಡ್ ಸಾವಿರ ರೂಪಾಯಿ ಆಗುತ್ತೆ ಇದಕ್ಕೆ, ಒಂದು ಬಾಕ್ಸ್ಗೆ ಎರಡ್ ಸಾವಿರ ರೂಪಾಯಿ ಆಗುತ್ತೆ ಒಂದು ಬಾಕ್ಸ್ಗೆ.
ಒಂದ್ ಬಾಕ್ಸ್ಗೆ ಸರ್ ಒಂದ್ ಬಾಕ್ಸ್ಗೆ ಎರಡು ಸಾವಿರ ಅಂತಂದ್ರು ಅದೇ ರೇಟ್ ಆಯ್ತಲ್ಲ, ಆದ್ರೂ ಯಾಕೆ ಅಲ್ಲಿಂದ ತರಿಸ್ಕೊಳ್ತಾ ಇದ್ದಾರೆ ಇವರು?
ಅದೇ ಅಲ್ಲಿಂದ ತರಿಸ್ತಾ ಇದ್ದಾರೆ.
ಬೆಂಗಳೂರಿಗೆ ಮಟನ್ ಸಪ್ಲೈ ಮಾಡ್ಬೇಕು ಅಂದ್ರೆ ಜೈಪುರದಿಂದ ತರಿಸೋ ಅವಶ್ಯಕತೆ ಇದೆಯಾ ಕೇಳಿ.
ಅದಕ್ಕೆ ನಾವು ಇಷ್ಟ ಅದಕ್ಕೆ ನಾವು ಕಂಪ್ಲೇಂಟ್ ಮಾಡ್ತಾ ಇರೋದು, ಇದು ತರಿಸ್ಬೇಡಿ ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಅದೇ ಕಂಪ್ಲೇಂಟ್ ಮಾಡ್ತಾ ಇರೋದು ನಾವು. ಇದು ತರಿಸ್ಬೇಡಿ, ನಮ್ಮ ಕುರಿ ಜನ ಇದ್ದಾರೆ ಇಲ್ಲಿ, ಕರ್ನಾಟಕದಾಗೆ ಫೇಮಸ್ ಮರಿಗಳು ಇದ್ದಾರೆ.
ಸರ್ ಒಂದೇ ನೇರವಾದ ಪ್ರಶ್ನೆ ನಿಮ್ಗೆ, ಬೆಂಗಳೂರಿನಲ್ಲಿ ರಾಜಸ್ಥಾನಿಂದ ತರಿಸಿ ಇಲ್ಲಿ ಮಟನ್ ಸಪ್ಲೈ ಮಾಡುವಂತ ಪರಿಸ್ಥಿತಿ ಇದೆಯಾ ಇಲ್ಲಿ ಇಲ್ವಾ ಅಂತ?
ಯಾರಿಗೂ ಇಲ್ಲ, ಯಾವ್ದೂ ಇಲ್ಲ. ಆ ಯಪ್ಪ ಅಬ್ದುಲ್ ರಜಾಕ್ ಇದಾರಲ್ಲ, ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ ಪರಿಸ್ಥಿತಿ ಇದೆ, ನಮ್ಮ ಹತ್ರ ಲೈಸೆನ್ಸ್ ಇದೆ ಅಂದ್ಬಿಟ್ಟು. ಯಾವ ಕಾನೂನಲ್ಲಿ ಇನ್ನೂ ಅಧಿಕಾರಿಗೆ ನಿಮ್ಗೆ ಲೈಸೆನ್ಸ್ ಕೊಟ್ಟಿಲ್ಲ, ಕೆ ನೀವು ಆಚೆ ಕಡೆಯಿಂದ ತಗೊಂಬಂದು ಇಲ್ಲಿ ಮಾರಕ್ಕೆ ಲೈಸೆನ್ಸ್ ಯಾವಾಗೂ ಕೊಟ್ಟಿಲ್ಲ. ಅದ್ ಲೈಸೆನ್ಸ್ ಸಿಗೋದು ಯಾರಿಗಂದ್ರು ದೊಡ್ಡ ದೊಡ್ಡ ಕಂಪನಿಗಳಿಗೆ ಫ್ರೋಸನ್ ಮಾರ್ಕ್ ಕಳಿಸ್ತಾರಲ್ಲ ಅವ್ರಿಗೆ ಲೈಸೆನ್ಸ್ ಕೊಡೋದು. ಇದಕ್ಕೆ ಯಾವ ಲೈಸೆನ್ಸ್ ಕೊಡ್ತಾರೆ, ಯಾರು ಪರ್ಮಿಷನ್ ಕೊಡ್ತಾರೆ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ. ಇದಕ್ಕೆ ಯಾವ ಕೊಡೋಕ್ಕೆ ಚಾನ್ಸೇ ಇಲ್ಲ. ಇದು permission B B M P ಅವ್ರು ಕೊಡಲ್ಲ, ಎಫ್ ಎಸ್ ಎಸ್ ಸಿ ಅವರು ಕೊಡಲ್ಲ, ಯಾರು ಇದಕ್ಕೆ ಲೈಸೆನ್ಸ್ ಕೊಡೋದಿಲ್ಲ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.